ಇವತ್ತು ಬಲಗಡೆ ಭಾಗದ. ಸರ್ ನಮಸ್ಕಾರ. ನಿಮಗೆ ನಾವು 6 ತಿಂಗಳ ಹಿಂದ್ಗಡೆ ಒಂದು ಸಾರಿ ಶಿರವೇದ ಮಾಡಿದ್ವಿ. ಅದ್ರ ಬಗ್ಗೆ ನಿಮ್ಮ ಅನುಭವ ಹೇಳ್ತೀರಿ ಸರ್?
ಅದು ಈ ಸೈಡ್ ಮಾಡಿದ್ದು ಸರಿಯಾಗಿದೆ. ಆಮೇಲೆ ಬರಲೇ ಇಲ್ಲ.
ಹಾಂ, 6 ತಿಂಗಳಿಂದ ಒಂದು ಸಾರಿನೂ ಬಂದಿಲ್ಲ.
ಒಂದು ಸಾರಿ ಬಂದಿಲ್ಲ.
ಒಳ್ಳೇದು. ಆ ಟ್ರೀಟ್ಮೆಂಟ್ ಮಾಡಾದ್ಮೇಲೆ ನಿಮ್ಗೆ ಏನೋ ತೊಂದರೆ ಆಗಿತ್ತು?
ಅದರಲ್ಲಿ ಏನು ತೊಂದರೆ ಇಲ್ಲ.
ಏನೂ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಬಲಗಡೆ ಸೈಡು ಇನ್ನೊಮ್ಮೆ ಮಾಡೋಣ ಅಂತ ಹೇಳಿದ್ವಿ.
ಹೌದು.
ಸೊ ಅದಕ್ಕೋಸ್ಕರ ಬಂದಿದ್ದೀರಿ.
ಹೌದು.
ನಿಮ್ಮ ಊರು ಅದು ಸರ್?
ಮಂಗಳೂರು.
ಮಂಗಳೂರು.
ಮಂಗಳೂರಲ್ಲಿ ಬಂಟ್ವಾಳ ಅಂತ ಹೇಳಿ.
ಬಂಟ್ವಾಳ. ಹಾಂ ಸರ್, ನಿಮ್ಮ ಹೆಸರು ಸರ್?
ಜಯಂತ್ ಅಂತ ಹೇಳಿ.
ಜಯಂತ್, right sir. ಈಗ ಟ್ರೀಟ್ಮೆಂಟ್ ಆದಮೇಲೆ ತಲೆನೋವಿನ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಸರ್ ಈಗ?
ಅದು ಮಾಡಿದ್ದು ಒಳ್ಳೇದಾಯ್ತು ಅಂತ ಇದಾಯ್ತು.
ಸರಿ ಸರ್. ಸೊ ಇವ್ರಿಗೆ 6 ತಿಂಗಳ ಹಿಂದ್ಗಡೆ ಶಿರವೇದ ಚಿಕಿತ್ಸೆಯನ್ನು ಕೊಟ್ಟಿದ್ವಿ. ಎಡಗಡೆ ಭಾಗ ಮಾಡಿದ್ವಿ ಅವಾಗ. ಸೊ ಬಲಗಡೆ ಮಾಡಬೇಕು ಅಂತ ಹೇಳಿದ್ವಿ. ಯಾಕಂದರೆ ರೈಟ್ ಆ್ಯಂಡ್ ಲೆಫ್ಟ್ ಎರಡೂ ಕಡೆನೂ ಇವ್ರಿಗೆ ಬರೋದ್ರಿಂದ ನಾವು ಒಂದು ಸರಿ ಮಾಡಿಕೊಂಡು, ಒಂದು ಲೆಫ್ಟ್ ಸೈಡ್ ಮಾಡಿಕೊಂಡು 6 ತಿಂಗಳಾದಮೇಲೆ ರೈಟ್ ಸೈಡ್ ಅಂತ ಹೇಳಿದ್ವಿ. ಸೊ ಅವ್ರಿಗೆ ರಿಸಲ್ಟ್ ಚೆನ್ನಾಗಿರೋದ್ರಿಂದ ಮತ್ತೆ ಬಂದಿದ್ದಾರೆ. ಇವತ್ತು ರೈಟ್ ಸೈಡು ಶಿರವೇದ ಮಾಡೋಣ ಸರ್. ಸುಮಾರು 15 ವರ್ಷದಿಂದ ಇವರು ಅರ್ಧ ತಲೆನೋವಿಂದ ಬಳಲ್ತಿದ್ರು. ಸೊ ಅರ್ಧ ತಲೆನೋವು ಯಾವ ಥರ ಅಂತಂದರೆ ಒಂದು ಸಾರಿ ಬಲಗಡೆ, ಒಂದು ಸಾರಿ ಎಡಗಡೆ ಈ ಥರ ಬರ್ತಿತ್ತು. 6 ತಿಂಗಳ ಹಿಂದ್ಗಡೆ ಎಡಗಡೆ ಭಾಗದೊಳಗೆ ಶಿರವೇದ ಮಾಡಿದ್ವಿ. ಸೊ ಬಲಗಡೆನೂ ಒಂದು ಸಿಟ್ಟಿಂಗ್ ಮಾಡಬೇಕು ಅಂಥೇಳಿ ಸರ್ಗೆ ಆವಾಗ ಹೇಳಿದ್ವಿ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಬಲಗಡೆ ಭಾಗದ ಶಿರವೇದ ಪ್ರೊಸೀಜರನ್ನು ಮಾಡ್ತಿದ್ದೀವಿ.